Welcome to my channel Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ನಮ್ಮ ಹುಡುಗನ ಜಾಸ್ತಿ ನೋಡ್ಬೇಡಮ್ಮ, ಅವ್ನಿಗೆ ದೃಷ್ಟಿ ಆಗುತ್ತೆ ಅಂತ ಕಾಮತ್ ಅವರು ರೇಗಿಸ್ತಿರ್ತಾರೆ. ನಿನ್ನ ನಿರ್ಧಾರ ಏನು ಅಂತ ಹೇಳಮ್ಮ ಅಂತ ಮೀನಾಕ್ಷಿ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ ಇವ್ರಂತ ಹುಡುಗನ ನಾನು ಇಷ್ಟ ಇಲ್ಲ ಅಂತ ಹೇಳೋಷ್ಟು ದಡ್ಡಿ ನಾನಲ್ಲ ಅಂತ ಸುರಭಿ ಹೇಳ್ತಿದಂಗೆ ಆದಿ ಅಂತೂ ಶಾಕ್ ಆಗ್ತಾರೆ. ಅದೇ ಭಾಗ್ಯ ಅಂತೂ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಒಂದು ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಸುರಭಿ ಆದಿ ಮಾತನ್ನ ಕೇಳಿ ತುಂಬಾ ಟೆನ್ಷನ್ ಆಗಿ ಬರ್ತಿರ್ತಾರೆ. ಅಂದ್ರೆ ಆದಿ ಅವರು ನನ್ಗೆ ಈ ಮದ್ವೆ ಇಷ್ಟ ಇಲ್ಲ, ನೀವೇ ನನ್ ಇಷ್ಟ ಇಲ್ಲ ಅಂತ ಹೇಳಿ ಅಂತ ಹೇಳಿ ಕಳ್ಸಿರ್ತಾರಲ್ಲ, ಟೆನ್ಷನ್ ಆಗಿ ಸುರಭಿ ಬರ್ತಿರ್ಬೇಕಾದ್ರೆ ಇಲ್ಲಿ ಮಧ್ಯ ಭಾಗ್ಯ ಸುರಭಿನ ಮಾತಾಡಿಸ್ತಾರೆ. ಏನು ಅವರು ಬೇಡ ಅಂದ್ರ ಅಂತ ಭಾಗ್ಯ ಕೇಳ್ತಾರೆ. ಇಲ್ಲಿವರೆಗೂ ನಂಗೆ ತುಂಬಾನೇ ಮ್ಯಾರೇಜ್ ಪ್ರಪೋಸಲ್ಸ್ ಬಂದಿತ್ತು, ಆದ್ರೆ ಅವ್ರನ್ನೆಲ್ಲ ನಾನ್ ರಿಜೆಕ್ಟ್ ಮಾಡ್ತಿದ್ದೆ. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ನನ್ಗೆ ನನ್ನವರು ಅಂತ ಅನಿಸ್ತಾ ಇರ್ಲಿಲ್ಲ, ಆದ್ರೆ ಇವ್ರು ನನ್ಗೆ ನನ್ನವರು ಅಂತ ಅನ್ಸಿದ್ರು. ಬರೀ ನೋಟ ಅಷ್ಟೇ ಅಲ್ಲ, ಅವ್ರ ಮಾತು, ಅವ್ರ ಮನ್ಸು. ಮೋರ್ ಓವರ್ ಇವ್ರ ಬಗ್ಗೆ ತಿಳ್ಕೊಂಡಾಗ ಯಾರು ನೆಗೆಟಿವ್ ಆಗಿ ಹೇಳಿರ್ಲಿಲ್ಲ, ಎಲ್ಲ ಪಾಸಿಟಿವ್ ಒಪಿನಿಯನ್ ಹೇಳಿದ್ರು. ಇವ್ರ ಜೀವನದಲ್ಲಿ ನನ್ಗೆ ಜಾಗ ಇಲ್ಲ ಅಂತ ಹೇಳಿದಾಗ I felt sad ಅಂತ ಸುರಭಿ ಹೇಳ್ತಾರೆ. ನೋಡಿ, ಅವ್ರ ಮದ್ವೆ ಬೇಡ ಅಂತ ಹೇಳಿ ಸಾವಿರ ಕಾರಣಗಳನ್ನ ಕೊಡ್ತಾರೆ, ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೋಬೇಡಿ, ನಿಮ್ಗೆ ಅವರಂತ ಒಳ್ಳೆ ಹುಡ್ಗ ಸಿಗೋದಿಲ್ಲ. ಯಾಕೆ ಏನು ಅನ್ನೋದಕ್ಕೆ ನಿಮ್ಮ ಹತ್ರನೇ ಉತ್ತರ ಇದೆ. ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಂತ ಒಳ್ಳೆ ಜೆಂಟಲ್ ಮ್ಯಾನ್ ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅವ್ರನ್ನ ಸ್ವಲ್ಪ ದಿನದಿಂದ ನೋಡಿದೀನಿ, ತುಂಬಾ ಒಳ್ಳೆ ಮನ್ಸಿದೆ ಅವ್ರಿಗೆ ಅಂತ ಅವ್ರನ್ನ ಮದ್ವೆ ಆಗೋದಕ್ಕೆ ನೀವು ಪುಣ್ಯ ಮಾಡಿದ್ದೀರಾ, ಯಾವ್ದೇ ಕಾರಣಕ್ಕೂ ಬೇಡ ಅಂತ ಹೇಳ್ಬೇಡಿ. ಅಲ್ಲಿ ಹೋಗಿ ನನ್ಗೆ ಅವ್ರಂದ್ರೆ ಇಷ್ಟ, ಅವ್ರನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಸುರಭಿ ಹೂ ಅಂತ ತಲೆ ಅಳಾಡಿಸ್ತಾರೆ. ಇಲ್ಲಿ ಈ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಆ ಕಡೆ ಸುರಭಿ ಅಂತೂ ಆದಿ ನೋಡಿ ಸ್ಮೈಲ್ ಕೊಡ್ತಿದ್ರೆ ಕಿಶನ್ ಹಾಗೂ ಆದಿಗಂತೂ ಟೆನ್ಷನ್ ಶುರು ಆಗುತ್ತೆ. ಏ ಕಿಶನ್, ಏನೋ ಇದೆಲ್ಲ ಅಂತ ಆದಿ ಹೇಳ್ತಾರೆ. ಅಶೋಣ ನೀನೇ ಅಲ್ವಾ ಅಣ್ಣ ಬಂದು ಹೇಳಿದ್ದು, ಅವ್ರು ಬಂದು ಬೇಡ ಅಂತ ಹೇಳ್ತಾರೆ, ಪ್ಲಾನ್ ಎಲ್ಲ ವರ್ಕೌಟ್ ಆಯ್ತು ಅಂತ, ಈ ತರ ಟ್ವಿಸ್ಟ್ ಬೈ ಟ್ವಿಸ್ಟ್ ಕೊಡ್ತಾರೆ ಅಂತ ನಂಗೆ ಅಣ್ಣ ಗೊತ್ತು ಅಂತ ಕಿಶನ್ ಹೇಳ್ತಾರೆ. ಕಿಶನ್, ಏನೋ ಹೀಗೆಲ್ಲ ಆಗೋಯ್ತಲ್ಲ, ನನ್ ಕೈಲಿ ಈ ತರ ಇರೋದಕ್ಕೆ ಆಗಲ್ಲ ಕಣೋ, ಅವ್ರ ಮದ್ವೆಗೆ ಬೇಡ ಅಂತ ಹೇಳ್ತಾರೆ ಅನ್ಕೊಂಡು ಎಲ್ಲರ ಮುಂದೆ ಓಕೆ ಅಂತ ಹೇಳಿ ಇವಾಗ ನೋಡು ಎಲ್ಲಾ ಪ್ಲಾನು ಹಾಳಾಗ್ತಿದೆ, ಇವ್ರು ಇಷ್ಟ ಇಲ್ಲ ಅಂತ ನಾನ್ ಹೇಳ್ಬಿಡ್ತೀನಿ ಅಂತ ಆದಿ ಹೇಳ್ತಾರೆ. ಅಣ್ಣ ಅಣ್ಣ ಪ್ಲೀಸ್ ಪ್ಲೀಸ್ ಹಾಗೆ ಬೇಡ ಅಣ್ಣ, ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ನೀನೇ ಓಕೆ ಅಂತ ಹೇಳಿದೆ ಅಲ್ವಾ, ಇವಾಗ ಬೇಡ ಅಂತ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಕಣೋ, ನಾನ್ ಹೇಳಿದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ, ಇವಾಗ ಏನು ಮಾತಾಡ್ಬೇಡ ಸುಮ್ನಿರು ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಣೋ ಅಂತ ಆದಿ ಹೇಳಕ್ ಬರ್ತಾರೆ. ಅಣ್ಣ ಸ್ವಲ್ಪ ಸೈಲೆಂಟ್ ಆಗಿ ಇದ್ಬಿಡು, ಆಮೇಲೆಲ್ಲ ಮಾತಾಡೋಣ ಅಂತ ಕಿಶನ್ ಹೇಳ್ತಾರೆ. ಇದ್ರಿಂದ ನಿಂಗೆ ಎಷ್ಟು ಖುಷಿ ಆಗ್ತಿದ್ಯೋ ನನಗೆ ಗೊತ್ತಿಲ್ಲ ಕಣೋ, ನೀನು ಈ ನಿರ್ಧಾರ ತಗೊಂಡಿರೋದ್ರಿಂದ ನನ್ಗಂತೂ ತುಂಬಾನೇ ಖುಷಿ ಆಗ್ತಿದೆ ಕಣೋ, ಅಶೋ ತುಂಬಾ ಖುಷಿ ಆಯ್ತು ಕಣೋ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆದಿನ ತಪ್ಕೊಂಡು ಖುಷಿ ಪಡ್ತಾರೆ. ನಿಜವಾಗ್ಲೂ ಆದಿ ನಿನ್ ಡಿಸಿಷನ್ ಕೇಳಿ ನನ್ಗಂತೂ ತುಂಬಾ ಖುಷಿ ಆಯ್ತು ಅಂತ ಮೀನಾಕ್ಷಿ ಹೇಳ್ತಾರೆ. ಬಾವಾ ಮಿಂಗಲಿಂದ ಮಿಂಗಲ್ ಆಗ್ತಿದ್ದೀರಾ, ನನ್ಗಂತೂ ಡಬಲ್ ಖುಷಿ ಆಗ್ತಿದೆ ಅಂತ ಪೂಜಾ ಹೇಳ್ತಾರೆ. ಆ ಕಡೆ ಆದಿಗಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಸುಮ್ನಿರ್ತಾರೆ. ಆ ಕಡೆ ಕುಸುಮಂಗಂತೂ ಟೆನ್ಷನ್ ಶುರು ಆಗುತ್ತೆ. ಏನ್ ಭಾಗ್ಯ ಆಯ್ತು, ನಾನ್ ಅನ್ಕೊಂಡಿದ್ದೆ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ ಅಂತ ಕುಸುಮ ಹೇಳ್ತಾರೆ. ಅತ್ತೆ ಏನಾಗ್ಬೇಕಾಗಿದ್ದು ಅದೇ ಆಗ್ತಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಆ ಕಡೆ ತನ್ಮಯ್ ಸ್ಕೂಲಲ್ಲಿ ತನ್ಮಯ್ ಯಾವ್ದೋ ಹುಡುಗಂಗೆ ಹೊಡೆದ್ಬಿಟ್ಟಿರ್ತಾರೆ. ಆ ಹುಡ್ಗ ಮೂರ್ಛೆ ತಪ್ಪಿ ಕೆಳಗಡೆ ಬಿದ್ದಿರ್ತಾರೆ. ಆಮೇಲೆ ಅವ್ರ ಟೀಚರ್ಸ್ ಎಲ್ಲ ಬಂದು ಏನಾಯ್ತು ಅಂತ ನೋಡಿ ಆ ಹುಡುಗಂಗೆ ನೀರನ್ನ ಕುಡ್ಸಿ ಪ್ರಜ್ಞೆ ಬರೆಸ್ತಾರೆ. ಆಮೇಲೆ ಏನಾಯ್ತು ಅಂತ ಹೇಳ್ತಾ ಇದ್ರೆ ನಂಗೆ ತಡೆಯಾಗ್ತಿಲ್ಲ, ತುಂಬಾನೇ ನೋವಾಗ್ತಿದೆ ಅಂತ ಆ ಹುಡ್ಗ ಹೇಳ್ತಾರೆ. ಸರಿ ನೀವು ಕರ್ಕೊಂಡು ಹೋಗಿ ಸರ್ ಅಂತ ಇಲ್ಲಿ ಮ್ಯಾಮು ಅವ್ರ ಸರ್ಗೆ ಹೇಳ್ತಾರೆ. ಆ ಸರ್ ಕೆಳಗಡೆ ಬಿದ್ದಂತ ಹುಡುಗನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ತನ್ಮಯ್ ಅಂತೂ ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ತನ್ಮಯ್ ಏನ್ ಬಿಹೇವಿಯರ್ ಇದು, ಯಾಕೆ ತರ ಮಾಡ್ದೆ, ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ ಇಲ್ಲಿ ಅವ್ರ ಮ್ಯಾಮ್ ಕೇಳ್ತಾ ಇದ್ರೆ ತನ್ಮಯ ಕೊಡು ನಿಂತಿರ್ತಾರೆ. ತನ್ಮಯ್ ನಿನ್ನನೆ ಕೇಳ್ತಾ ಇರೋದು, ಹೀಗೆ ಮಾಡ್ದೆ ಅಂತ, ಆತರ ಮಾಡ್ಬಾರ್ದು ಅಂತ ಗೊತ್ತಿಲ್ವಾ ನಿಂಗೆ? ಹೇಗೆ ಹೊಡೆದಿದ್ಯಾ ನೋಡು ಅವ್ನ್ಗೆ, ಇವಾಗೇನು ಆನ್ಸರ್ ಮಾಡ್ತೀಯೋ ಅಥವಾ ಪ್ರಿನ್ಸಿಪಾಲ್ ಚೇಂಬರ್ಗೆ ಕರ್ಕೊಂಡು ಹೋಗ್ಲಾ ಅಂತ ಟೀಚರ್ ಹೇಳ್ತಾರೆ. ಮ್ಯಾಮ್ ಅವನೇ ತಪ್ಪು ಮಾಡಿದ್ದು, ನಮ್ಮಮ್ಮನ್ ಬಗ್ಗೆ ಕೆಟ್ಟಾಗ ಮಾತಾಡ್ದ, ಅದಕ್ಕೆ ಸರಿಯಾಗಿ ಅಂತ ಇಲ್ಲಿ ಗುಂಡನ ಹೇಳ್ತಾರೆ. ತಪ್ಪು ಮಾಡಿದ್ರೆ ನನ್ನ ಹತ್ರ ಬಂದು ಹೇಳ್ಬೇಕಾಗಿತ್ತಲ್ವಾ, ನಾನು ಅವನಿಗೆ ಬುದ್ಧಿ ಹೇಳ್ತಾ ಇದ್ದೆ ಅಂತ ಟೀಚರ್ ಹೇಳ್ತಾರೆ. ನಿಮ್ಗೆ ಹೇಳಿದ್ರೆ ಜಸ್ಟ್ ಬೈತೀರಾ ಅಷ್ಟೇ, ಅದು ಅವ್ನಿಗೆ ಸಾಕಾಗೋದಿಲ್ಲ. ಅವ್ನ ಆಮೇಲೆ ಒಂದೆರಡು ದಿನ ಸುಮ್ನಿರ್ತಾನೆ ಅಷ್ಟೇ, ಆಮೇಲೆ ಮತ್ತೆ ಬಂದು ರೇಗಿಸ್ತಾನೆ. ಅದಕ್ಕೋಸ್ಕರ ಅವ್ನ್ ಹೀಗೆ ಮಾಡ್ಬಾರ್ದು ಅಂತ ಹೇಳಿ ಸರಿಯಾಗಿ ಬುದ್ಧಿ ಕಲ್ಸಿದ್ದೀನಿ ಅಂತ ತನ್ಮಯ್ ಹೇಳ್ತೀರೆ. ಹೀಗೆ ಬಿಟ್ರೆ ಸರಿ ಹೋಗಲ್ಲ, ನಾನು ನಿಮ್ಮಮ್ಮಗೆ ಕಾಲ್ ಮಾಡಿ ಹೇಳ್ತೀನಿ, ಅಲ್ಲಿ ತನಕ ಸರಿ ಅಲೋ ಇಲ್ಲ ಬಾ ನನ್ ಜೊತೆ ಅಂತ ಹೇಳಿ ಈ ಟೀಚರ್ ತನ್ಮಯ್ಯನ ಕರ್ಕೊಂಡು ಹೊರಟೋಗ್ತಾರೆ ಆಚೆ. ಹಾಗೆ ಆ ಕಡೆ ಹುಡುಗಿ ತಾಯಿ ಹೇಳ್ತಿರ್ತಾರೆ, ಅಡ ಮಾಡದೆ ಮರ್ತ್ಬಿಟ್ರಲ್ಲ ಬನ್ನಿ ಊಟ ಮಾಡಿ ಅಂತ ಇಲ್ಲಿ ಹುಡುಗಿ ತಾಯಿ ಹೇಳ್ತಾರೆ. ಅಯ್ಯೋ ಮತ್ತೆ ಹೋದ್ವಿ ಬನ್ನಿ ಹೋಗೋಣ ಅಂತ ಹೇಳಿ ಕಾಮತ್ ಅವರು ಮನೆಯವನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರೆ ಕೊನೆದಾಗಿ ಕಿಶನ್ ಹಾಗೂ ಆದಿ ಅಲ್ಲೇ ಉಳ್ಕೋತಾರೆ. ಅಣ್ಣ ಎಲ್ಲ ಊಟಕ್ಕೆ ಹೋಗ್ತಿದ್ದಾರೆ, ಬಾ ಅಣ್ಣ ಹೋಗೋಣ ಅಂತ ಕಿಶನ್ ಹೇಳ್ತಾರೆ. ಏ ನಂಗೆ ಊಟನೂ ಬೇಡ ಏನು ಬೇಡ ಕಣೋ, ನಂಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ ಕಣೋ ಅಂತ ಆದಿ ಹೇಳ್ತಾರೆ. ಅಣ್ಣ ಆತರ ಏನು ಹೇಳ್ಬೇಡ ಅಣ್ಣ, ನೀನೇನಾದ್ರು ಆತರ ಹೇಳಿದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಇವಾಗ ಜಸ್ಟ್ ಆಗಿರೋದು ಮದ್ವೆ ಮಾತುಕತೆ ಅಷ್ಟೇ, ಅದು ಮಾಡಿದ್ರಾಯ್ತು ಅಂತ ಕಿಶನ್ ಹೇಳ್ತಾರೆ. ನೀನ್ ಏನ್ ಹೇಳ್ತಿದ್ಯಾ ನನ್ಗಂತೂ ಅರ್ಥ ಆಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ಅರ್ಥ ಮಾಡ್ತೀನಿ, ಸ್ವಲ್ಪ ಸೈಲೆಂಟ್ ಆಗಿರೋಣ. ಬೆಳಗ್ಗೆ ಅತ್ತೆ ಏನ್ ಮಾಡಿದ್ರು ಅಂತ ಗೊತ್ತಲ್ವಾ, ಅದಾದ್ಮೇಲೂ ಇಷ್ಟೊಂದು ರಿಸ್ಕ್ ತಗೋಬೇಕಾ, ಬಾರೋ ಊಟ ಮಾಡೋಣ ಅಂತ ಹೇಳಿ ಕಿಶನ್ ಆದಿನ ಕರ್ಕೊಂಡು ಹೋಗ್ತಾರೆ. ಹಾಗೆ ಎಲ್ಲ ಊಟಕ್ಕೆ ಅಂತ ಕೆಳಗಡೆ ಕೂತಿರ್ತಾರೆ. ಇಲ್ಲಿ ಹುಡುಗಿ ತಾಯಿ ಹೋಗಿ ಅಡ್ಗೆ ಮನೇಲಿ ಎಲ್ಲ ಸಾಮಗ್ರಿನ ಎತ್ಕೋತಿದ್ರೆ ಭಾಗ್ಯ ಹಾಗೂ ಕುಸುಮ ಅವರು ಬಚ್ಚಿಟ್ಕೊಂಡು ನೋಡ್ತಿರಲ್ಲ ಅವ್ರ ತಾಯಿ ನೋಡ್ತಾರೆ. ಅಲ್ಲ ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಅಂತ ಹುಡುಗಿ ತಾಯಿ ಕೇಳ್ತಾರೆ. ಅದು ನಾವು ಅಂತ ಭಾಗ್ಯ ಹೇಳಕ್ ಹೋಗ್ತಾರೆ. ಊಟ ಬಡ್ಸೋದಕ್ಕೆ ಅಂತ ಇಬ್ರು ಹೇಳಿದೆ, ಅವರು ಕಾಣಿಸ್ತಿಲ್ಲ, ಊಟ ಕೂತ್ಕೊಬಿಟ್ಟಿದ್ದಾರೆ ಅಂತ ಇಲ್ಲಿ ಹುಡುಗಿ ತಾಯಿ ಹೇಳ್ತಾರೆ. ಅಶೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಾ, ನಾನು ಮತ್ತೆ ನನ್ ಸೊಸೆ ಬಡಿಸ್ತೀವಿ ಬಿಡಿ ಅಂತ ಕುಸುಮ ಹೇಳ್ತಾರೆ. ಭಾಗ್ಯ ಟೆನ್ಷನ್ ಆಗ್ತಾರೆ. ಅಶೋ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಅಶೋ ನಿಮ್ಗೆ ಯಾಕಿಷ್ಟು ತೊಂದ್ರೆ ತಾಯಿ ಹೇಳ್ತಾರೆ. ಅದೇನು ಅಂತ ಅಂದ್ರೆ ಅಂತ ಭಾಗ್ಯ ಹೇಳಕ್ ಬರ್ತಾರೆ. ತೊಂದ್ರೆ ಇಲ್ಲ ಏನು ಇಲ್ಲ, ನಿಮ್ ಪಾಡಿಗೆ ನೀವು ಅವ್ರ ಜೊತೆ ಕುತ್ಕೊಳ್ಳಿ, ನಾವು ಊಟ ಬಡಿಸ್ತೀವಿ ಅಂತ ಕುಸುಮ ಹೇಳ್ತಾರೆ. ಅದೇ ನಿಮ್ಗೆ ಸೊಂಟ ನೋವು ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ಪಾಪ ಅವರು ಎಷ್ಟು ಟೆನ್ಷನ್ ಇದ್ದಾರೆ, ನಾವು ಅಷ್ಟು ಸಹಾಯ ಮಾಡ್ಬಾರ್ದ ಭಾಗ್ಯ, ಮಾನವೀಯತೆ ನಡಿ ನಡಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಹುಡುಗಿ ತಾಯಿ ಹೋಗ್ತಾರೆ. ಆಮೇಲೆ ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವರು ಪಾತ್ರೆನ ಎತ್ಕೊಂಡು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಊಟ ಬಡಿಸೋರು ಇಬ್ರು ಹೆಂಗಸರು ಬರ್ತಾರೆ. ಪಾತ್ರೆ ಕೊಡಿ ಅಂತ ಆ ಹೆಂಗಸು ಕೇಳ್ತಾ ಇರ್ತಾರೆ. ಪರವಾಗಿಲ್ಲ ನೀವ್ ಹೋಗಿ ಬೇರೆನ ಬೇರೆ ಏನಾದ್ರು ಬಡಿಸ್ತಾರೆ, ನಾನು ಬಡಿಸ್ತೀನಿ ಅಂತ ಕುಸುಮ ಹೇಳ್ತಾರೆ. ಅಶೋ ಮೇಡಮ್, ಮೇಡಮ್ ಏನಾದ್ರು ಗೊತ್ತಾರೆ ಮುಗಿದು ಗೊತ್ತೆ, ಕೊಡಿ ನಾವು ಬಡಿಸ್ತೀವಿ ಅಂತ ಆ ಹೆಂಗಸು ಹೇಳ್ತಾರೆ. ಅಶೋತೆ ಮೇಡಮ್ಗೆ ಗೊತ್ತಾದ್ರೆ ಬೈತಾರಂತೆ, ಕೊಟ್ಬಿಡಿ ಅಂತ ಹೇಳಿ ಪಾತ್ರೆನ ಕೊಡಿಸ್ತಾರೆ ಭಾಗ್ಯ. ಆಮೇಲೆ ಇಲ್ಲಿ ಅಲ್ಲಿ ಬಂದಂತ ಇಬ್ರು ಹೆಂಗಸು ಊಟ ಬಡ್ಸಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ಭಾಗ್ಯಂಗೆ ಕುಸುಮ ಬೈತಿರ್ತಾರೆ. ಅಲ್ಲ ಭಾಗ್ಯ, ನಾನು ಬಡಿಸ್ತೀನಿ ಅಂತ ಹೇಳಿದೆ ಅಲ್ವಾ ಹೇಳ್ತಾರೆ. ಅಶೋತೆ ಅವ್ರು ಬಡ್ಸಕ್ಕೆ ಅಂತಾನೆ ಬಂದಿದ್ದಾರೆ, ಬಡಿಸ್ಲಿ ಬಿಡಿ ಅಂತೆ ಅಂತ ಭಾಗ್ಯ ಹೇಳ್ತಾರೆ. ಊಟ ಬಡಿಸ್ತಾ ಇರ್ತಾರೆ. ಇಲ್ಲಿ ಸುರಭಿ ಅಂತೂ ಆದಿ ನೋಡಿ ಸ್ಮೈಲ್ ಕೊಡ್ತಿದೆ. ಆದಿಗಂತೂ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕೂತಿರ್ತಾರೆ ಆದಿಯವರು. ಆ ಕಡೆ ಕುಸುಮ ಅವರು ಭಾಗ್ಯಗೆ ಬೈತಿರ್ತಾರೆ. ಏನ್ ಭಾಗ್ಯ ನೀನು, ನಾನ್ ಬಡಿಸ್ತೀನಿ ಅಂತ ಹೇಳಿದೆ ಅಲ್ವಾ ಅಂತ ಕುಸುಮ ಹೇಳ್ತಾರೆ. ಅಶೋತೆ ನೀವು ಹೋಗಿದ್ರೆ ಸಮಸ್ಯೆ ಆಗುತ್ತೆ ಅಲ್ವಾ, ಬೇಡ ಸುಮ್ನಿದ್ ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಆದ್ರೆ ಏನ್ ಇವಾಗ ನಾನ್ ಇಲ್ಲಿರೋದು, ನಾವಿಬ್ರು ಇಲ್ಲಿರೋದು ಅವ್ರಿಗೆ ಗೊತ್ತಾಗಲ್ಲ ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಕುಸುಮ ಹೇಳ್ತಾರೆ. ಅದೇ ಅವ್ರ ಕಣ್ ಮುಂದೆ ಹೋಗಿ ನಿಂತಿಲ್ಲ ಅಂದ್ರೆ ಹೇಗ್ ಗೊತ್ತಾಗುತ್ತೆ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಿರೋದು ನಿನ್ ತಂಗಿ ಪೂಜಾ, ಅವಳು ವಯಸ್ಸಿಗೆ ಬಂದಾಗಿ ನಾನು ನೀನ್ ಮಾಡಿರೋ ಊಟನೇ ಅವಳು ಊಟ ಮಾಡ್ಕೊಂಡು ಬಂದಿರೋದು, ನಿನ್ ರುಚಿ ಅವಳಿಗೆ ಗೊತ್ತಾಗಲ್ವಾ? ಇನ್ನು ನನ್ ಫ್ರೆಂಡು ಆದಿ, ಅವನು ನೀನ್ ಮಾಡಿರೋ ಅಡ್ಗೆನ ಎಷ್ಟು ಸಲ ತಿಂದಿಲ್ಲ, ಇದು ಮನ್ಸಿಗೆ ತುಂಬಾ ಹತ್ರ ಅನ್ನೋದನ್ನು ಹೇಳಿದಾನಲ್ವಾ, ಅವಾಗ ನೋಡ್ತಾ ಇರೋ ಒಂದೇ ಒಂದು ತುತ್ತು ಬಾಯಿಗಿಡ್ಲಿ, ಅದನ್ನ ನೀನೇ ಮಾಡಿರೋದು ಅಂತ ಹೇಳಿ ಕಂಡಿಡಿತಾನೆ ನೋಡ್ತಾ ಇರೋ ಅಂತ ಕುಸುಮ ಹೇಳ್ತಾರೆ. ಆತರ ಎಲ್ಲ ಏನೂ ಆಗಲ್ಲ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಆ ಕಡೆ ಆದಿ ಪೂಜಾ ಊಟ ಮಾಡೋದನ್ನ ತೋರಿಸ್ತಾರೆ. ಈ ಅಡಿಗೆನೆಲ್ಲ ಕೇಟ್ರಿಂಗ್ ಇದ ತರ್ಸಿದಿರಲ್ವಾ ಅಂತ.
ಆದಿ ಕೇಳ್ತಾರೆ. ಆ, ಹೌದು ಅಂತ ಹುಡುಗಿ ತಾಯಿ ಹೇಳ್ತಾರೆ. ನಾನು ಈ ಕೈ ರುಚಿ ತಿಂದಿದ್ದೀನಿ, I know ಇದು ಯಾರ್ದು ಅಂತ. ಇದು ಬರೀ ಕೈ ರುಚಿ ಅಲ್ಲ, ಇದೊಂದು ಎಮೋಷನ್ ಅಂತ ಆದಿ ಹೇಳ್ತಾರೆ. ಎಸ್ ಬಾಬಾ, ನಂಗೆ ತುಂಬಾ ಚೆನ್ನಾಗ್ ಗೊತ್ತು ಇದು ಯಾರ್ ಕೈ ರುಚಿ ಅಂತ, ನನ್ಗೆ ಮೊದಲನೇ ತುತ್ತು ತಿಂದಾಗ್ಲೇ ಗೊತ್ತಾಯ್ತು ಅಂತ ಪೂಜಾ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಿಮ್ಮಿಬ್ರಿಗೂ ಒಂದು ಕ್ವಶನ್ ಇದೆ, ಹಾಗಾದ್ರೆ ಅಡ್ಗೆ ಯಾರ್ ಮಾಡಿದ್ದಾರೆ ಬೇಕು ಇಷ್ಟೆಲ್ಲ ಹೇಳ್ತಿದೀರಾ ಅಂದ್ಮೇಲೆ ಅವ್ರ ಹೆಸರು ಗೊತ್ತಿರುತ್ತಲ್ವಾ ಅಂತ ಸುರಭಿ ಹೇಳ್ತಾರೆ. ಖಂಡಿತವಾಗ್ಲೂ ಗೊತ್ತು, ಈ ಅಡ್ಗೆ ಮಾಡಿರೋದು ಬೇರೆ ಯಾರು ಅಲ್ಲ, ಭಾಗ್ಯ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ಅಡ್ಗೆ ಮನೇಲಿದ್ದಂತ ಕುಸುಮ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ವಾವ್ ಸೂಪರ್, ಕರೆಕ್ಟ್ ಆಗಿ ಹೇಳಿದ್ರಿ, ಅಷ್ಟ್ ಎಕ್ಸಾಕ್ಟ್ ಆಗಿ ಹೇಗೆ ಹೇಳಿದ್ರಿ ಅಂತ ಸುರಭಿ ಹೇಳ್ತಾರೆ. Because ಈ ಕೈ ರುಚಿ. ಆಮೇಲೆ ಅಲ್ಲಿದೆ ನೋಡಿ ಸ್ಪೆಷಲ್ ಡಿಶ್ ಬಾಗಿ ಬಾಗಿ. ಇದ್ರಿಂದ ನಾನು ಹೇಳಿದ್ದು ಆ ಸ್ವೀಟು ಜಸ್ಟ್ ಅಡ್ಗೆ ಅಲ್ಲ, it's and magic. Usually ನಾನ್ ಜಾಸ್ತಿ ಸ್ವೀಟ್ ತಿನ್ನೋದಿಲ್ಲ, ಬಟ್ ಆ ಸ್ವೀಟ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅವಾಗ್ಲೇ ಹೇಳಿದ್ನಲ್ಲ ಭಾಗ್ಯ ಮಾಡೋದು ಜಸ್ಟ್ ಫುಡ್ ಅಲ್ಲ, ಎಮೋಷನ್ ಅಂತ ಅಂತ ಆದಿ ಹೇಳ್ತಾರೆ. ನೀವು ಇಷ್ಟೆಲ್ಲ ಹೇಳ್ತಿದ್ದೀರಾ ಅಂದ್ರೆ ಅವ್ರನ್ನ ಇಲ್ಲಿಗೆ ಕರಿತೀನಿ ಬಿಡಿ ಅಂತ ಸುರಭಿ ಹೇಳ್ತಾರೆ. ಆದಿ ಮತ್ತೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಅಕ್ಕ ಎಲ್ಲಿದ್ದಾಳೆ ಅಂತ ಇಲ್ಲಿ ಪೂಜಾ ಕೇಳ್ಬಿಡ್ತಾರೆ. ಇಲ್ಲೇ ಇದ್ದಾರೆ ಅಡಿಗೆ ಮನೆಯಲ್ಲಿ, ಭಾಗ್ಯ ಅವರೇ ಬನ್ನಿ ಅಂತ ಸುರಭಿ ಹೇಳ್ತಾರೆ. ಕುಸುಮ ಅವರು ಹೋಗಕ್ಕೆ ರೆಡಿಯಾಗಿ ಹೋಗ್ತಾ ಇದ್ರೆ ಭಾಗ್ಯ ತಡೀತಾರೆ. ಭಾಗ್ಯ ಸುರಭಿಗೆ ಸನ್ನೆ ಮಾಡಿ ಪರವಾಗಿಲ್ಲ ನಾವು ಬರಲ್ಲ ಅಂತ ಭಾಗ್ಯ ಹೇಳ್ತಾ ಇರ್ತಾರೆ. ಭಾಗ್ಯ ಕರಿತಿದ್ದಾರೆ, ಬಾ ಭಾಗ್ಯ ಅಂತ ಕುಸುಮ ಹೇಳ್ತಾರೆ. ಏನಾಗಿದೆ ಅತ್ತೆ ನಿಮ್ಗೆ, ಬೇಡ ಬೇಡ ಅಂತ ಭಾಗ್ಯ ಹೇಳ್ತಾರೆ. ಶೋ ಬನ್ನಿ ಬನ್ನಿ ಅಂತ ಹೇಳಿ ಸುರಭಿ ಅಡ್ಗೆ ಮನೆಗೆ ಹೋಗಿ ಭಾಗ್ಯನ ಕರ್ಕೊಂಡ್ ಬರ್ತಾರೆ. ನೋಡಿ ಭಾಗ್ಯ ಅವರೇ, ನಿಮ್ಮ ಅಡ್ಗೆನ ಎಲ್ಲರೂ ಹೊಗಳ್ತಾ ಇದ್ದಾರೆ ಅಂತ ಸುರಭಿ ಹೇಳ್ತಾರೆ. ಭಾಗ್ಯ ಇಲ್ಲಿ ಬರ್ತಿದಂಗೆ ಆದಿಗಂತೂ ಭಾಗ್ಯ ನೋಡಿ ಬೇಜಾರಾಗುತ್ತೆ. ಅಕ್ಕ, ನೀನ್ ಅಡ್ಗೆ ಮಾಡ್ಕೊಂಡು ಬಂದಿರೋದು ಅಂತ ಗೊತ್ತೇ ಇರ್ಲಿಲ್ಲ ಅಕ್ಕ ಅಂತ ಪೂಜಾ ಹೇಳ್ತಾರೆ. ಅಲ್ಲ ಇವ್ರು ಅಂತ ಹುಡುಗಿ ತಾಯಿ ಪೂಜೆ ನೋಡಿ ಕೇಳ್ತಾರೆ. ಅವರು ನಮ್ಮನೆ ಸೊಸೆ ಇದ್ದಾಳಲ್ಲ ಪೂಜಾ ಅವ್ರಕ್ಕ, ನಮ್ಮನೆಗೆ ಇವತ್ತು ಮಹಾಲಕ್ಷ್ಮಿ ತರ ಸೊಸೆ ಸಿಕ್ಕಿದ್ದಾಳೆ ಅನ್ನೋದಕ್ಕೆ ಕಾರಣನೇ ಭಾಗ್ಯ ಅಂತ ಕಾಮತ್ ಅವ್ರು ಹೇಳ್ತಾರೆ. ಹೌದಾ, ನಮ್ಗಿದು ಗೊತ್ತೇ ಇರ್ಲಿಲ್ಲ ನೋಡಿ ಅಂತ ಹುಡುಗಿ ತಂದೆ ಹೇಳ್ತಾರೆ. ಏ ಭಾಗ್ಯ ಅಂತ ಕನಿಕಾ ಜಗಳಾಡಕ್ ಹೋಗ್ತಿದ್ರೆ ಕಾಮತ್ ಅವರು ತಡೀತಾರೆ. ಏ ಕನಿಕಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಭಾಗ್ಯ ನಿಮ್ ಸಂಬಂಧಿಕರು ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ, ನೀವು ಭಾಗ್ಯ ಮಾಡೋ ಅಡ್ಗೆಗೆಲ್ಲ ನನ್ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಫ್ಯಾನ್ಸ್, ಫುಡ್ ನಾನ್ ಟ್ರೈ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು, ಇವಾಗ ನೆರವೇರ್ತು, thank you ಭಾಗ್ಯ ಅವರೇ ಅಂತ ಸುರಭಿ ಹೇಳ್ತಾರೆ. ಭಾಗ್ಯ ಬಾಮ ಊಟ ಕೂತ್ಕೋ ಅಂತ ಕಾಮತ್ ಹೇಳ್ತಾರೆ. ಅಯ್ಯೋ ಮಾವ ಪರವಾಗಿಲ್ಲ ಮಾವ, ನೀವೆಲ್ಲ ಮಾಡಿ, ನಾವು ಆಮೇಲೆ ಮಾಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಅರೆ ಅದೇಗಾಗುತ್ತೆ, ನೀವಿಷ್ಟು ಹತ್ರದ ಸಂಬಂಧಿ ಅಂದ್ಮೇಲೆ ಊಟಕ್ಕೆ ಕೂರ್ಲೇಬೇಕು ಅಂತ ಹುಡುಗಿ ತಂದೆ ಹೇಳ್ತಾರೆ. ಇಲ್ಲ ಸರ್ ಪ್ಲೀಸ್ ಆಮೇಲೆ ಕೂತ್ಕೋತೀವಿ ಅಂತ ಭಾಗ್ಯ ಹೇಳ್ತಾರೆ. ಅತ್ತೆ ನೀವಾದ್ರೂ ಬನ್ನಿ ಅಂತ ಪೂಜಾ ಕರೀತಾರೆ. ಇಲ್ಲ ಪೂಜಾ ನಾನು ಆಮೇಲೆ ಮಾಡ್ತೀನಿ ಅಂತ ಕುಸುಮ ಹೇಳ್ತಾರೆ. ಹೇಗಾದ್ರೂ ಮಾಡಿ ಈ ಊಟ ಕೂತ್ಕೊಳ್ಳೋದ್ರಿಂದ ತಪ್ಪಿಸ್ಕೋಬೇಕಲ್ಲ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ಸುರಭಿ ಅವರೇ ಆದಿ ಅವ್ರಿಗೆ ಸ್ವೀಟ್ ನ ಬಡಿಸಿ, ಶುಭ ಕಾರ್ಯಕ್ಕೆ ಎಲ್ಲರ ಸಮ್ಮತಿ ಸಿಕ್ಕಿದೆ ಅಂದ್ಮೇಲೆ ನೀವೇ ಸ್ವೀಟ್ ನ ಬಡಿಸಿ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿ ಸುರಭಿ ಭಾಗ್ಯ ಬಾತ್ನ ಎಲ್ಲರಿಗೂ ಬಡಿಸ್ತಾರೆ. ಆದಿ ಅಥವಾ ಭಾಗ್ಯ ನೋಡಿ ಬೇಜಾರ್ ಮಾಡ್ಕೋತಿರ್ತಾರೆ. ಹಾಗೆ ಎಲ್ಲರೂ ಊಟ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಟಿಫನ್ ಬಾಕ್ಸ್ ನ ತಗೊಂಡು ಕುಸುಮ ಜೊತೆ ಹೋಗ್ತಿರ್ತಾರೆ. ನಾನ್ ಏನ್ ಹೇಳಿದೆ ಅದೇ ಆಯ್ತಲ್ವಾ ಅಂತ ಕುಸುಮ ಹೇಳ್ತಾರೆ. ಏನತ್ತೆ ಅಂತ ಭಾಗ್ಯ ಹೇಳ್ತಾರೆ. ನಾನ್ ಏನ್ ಹೇಳಿದೆ, ಆದಿ ಒಂದೇ ಒಂದು ತುತ್ತು ತಿಂದ ತಕ್ಷಣ ನೀನೇ ಮಾಡಿದ ಅಡ್ಗೆ ನಿಂದೆ ಕೈ ರುಚಿ ಅಂತ ಕಂಡಿಡಿತಾನೆ ಅಂತ ಹೇಳಿದೆ ಅಲ್ವಾ, ಹಾಗೆ ಆಯ್ತು ಅಂತ ಕುಸುಮ ಹೇಳ್ತಾರೆ. ಅಶೋ ಅದೆಲ್ಲ ಬಿಡಿಯತ್ತೆ ಅಂತ ಭಾಗ್ಯ ಹೇಳ್ತಾರೆ. ಹಾ ಅದೇ ಬಿಡಕ್ಕಾಗತ್ತೆ, ಅದಕ್ಕೆ ನಿನ್ ಮೇಲೆ ಎಷ್ಟೊಂದು ಇದು ಇದು ಫ್ರೆಂಡ್ಶಿಪ್ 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 ಇದೆ ಅಂತ ಹೇಳಿದ್ರೆ ಅದಕ್ಕೆ ಅವನು ಕಂಡಿಡಿದಿದ್ದು ಅಂತ ಕುಸುಮ ಹೇಳ್ತಾರೆ. ಅದೇ ಒಂದೇ ಒಂದ್ ಕ್ಯಾರಿಯರ್ ಒಳಗಡೆ ಬಿಟ್ಬಿಟ್ಟಿದ್ದೀನಿ ಅನ್ಸುತ್ತೆ, ಹೋಗಿ ತಗೋಬರ್ತೀನಿ ಅಂತ ಹೇಳಿ ಭಾಗ್ಯ ಒಳಗಡೆ ಹೋಗ್ತಾರೆ. ಅಂದ್ರೆ ಮನೆ ಒಳಗಡೆ ಹೋಗ್ತಾರೆ. ಆ ಕಡೆ ತನ್ಮಯ್ನ ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋಗ್ತಿರ್ತಾರೆ ಅವ್ರ ಟೀಚರ್. ಎಲ್ಲಿ ನಿಮ್ಮಮ್ಮ ಕಾಲ್ ಪಿಕ್ ಮಾಡ್ತಿಲ್ಲ, ಎಲ್ಲರೂ ಆಚೆ ಹೋಗಿದಾರ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಗೊತ್ತಿಲ್ಲ ಸರ್ ಅಂತ ಇಲ್ಲಿ ತನ್ಮಯ್ ತುಂಬಾ ಕೋಪದಿಂದ ಮಾತಾಡ್ತಾರೆ. ತನ್ಮಯ್ ಮೊದ್ಲು ಕೋಪನ ಕಡಿಮೆ ಮಾಡ್ಕೋ, ಈ ರೀತಿ ಕೋಪ ಮಾಡ್ಕೊಂಡ್ರೆ ಏನು ಯೂಸ್ ಇಲ್ಲ, ನೀನೆಷ್ಟೇ ಮುಖನ ಊದಿಸ್ಕೊಂಡ್ರು ನಿಮ್ಮಮ್ಮ ಫೋನ್ ನ ರಿಸೀವ್ ಮಾಡೋರ್ಗು ನೀನು ಇಲ್ಲೇ ಇರ್ಬೇಕು ಅಂತ ಹೇಳಿ ಪ್ರಿನ್ಸಿಪಲ್ ಕಾಲ್ ಮಾಡ್ತಾರೆ. ಆ ಕಡೆ ಭಾಗ್ಯ ಫೋನ್ ಅನ್ನ ನೋಡ್ತಾರೆ. ಇದೇನು ಇಷ್ಟೊಂದು ಮಿಸ್ ಕಾಲ್ ಬಂದಿದೆಯಲ್ಲ ಅಂತ ಹೇಳಿ ಕಾಲ್ ಬ್ಯಾಕ್ ಮಾಡ್ತಾರೆ. ಹಲೋ ಯಾರು, ಹಲೋ ಕೇಳಿಸ್ತಿದ್ಯಾ ಅಂತ ಹೇಳಿ, ಓ ಈ ಮನೇಲಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ, ಹೊರಗಡೆ ಹೋಗಿ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಆ ಕಡೆ ಹೋಗ್ತಾರೆ. ಈ ಕಡೆ ಪ್ರಿನ್ಸಿಪಲ್ ಕೇಳ್ತಾರೆ, ಏನ್ ತನ್ಮಯ್ ನಿಮ್ಮಮ್ಮನ ಫೋನು ಕನೆಕ್ಟ್ ಆಗ್ತಿಲ್ವಲ್ಲ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಗೊತ್ತಿಲ್ಲ ಸರ್ ಏನು ಅಂತ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಸರ್ ಹಾಗಾದ್ರೆ ಅವ್ರ ಡ್ಯಾಡ್ ನಂಬರ್ಗೆ ಕಾಲ್ ಮಾಡಿ ಅಂತ ಟೀಚರ್ ಹೇಳ್ತಾರೆ. ಹೋಗಿ ತಗೊಂಡ್ ಬನ್ನಿ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಒಂದ್ ನಿಮಿಷ ಅಂತ ಹೇಳಿ ಟೀಚರ್ ಹೊರಗಡೆ ಹೋಗ್ತಾರೆ. ಸರ್, ಇದೇ ಅವ್ರ ಡ್ಯಾಡ್ ನಂಬರ್ ಅಂತ ಹೇಳಿ ಟೀಚರ್ ತಂದ್ಕೊಡ್ತಾರೆ. ಇಲ್ಲಿ ಪ್ರಿನ್ಸಿಪಲ್ ಕಾಲ್ ಮಾಡ್ತಾರೆ. ಆ ಕಡೆ ತಾಂಡವ್ ಕಾಲ್ ನ ಪಿಕ್ ಮಾಡ್ತಾರೆ. ನೀವು ತನ್ಮಯ್ ತಂದೆನ ಮಾತಾಡ್ತಿರೋದು ಅಂತ ಪ್ರಿನ್ಸಿಪಲ್ ಕೇಳ್ತಾರೆ. ಹೌದು ಅಂತ ಆ ಕಡೆ ತಾಂಡವ್ ಹೇಳ್ತಾರೆ. ನಾನು ಸ್ಕೂಲ್ ಪ್ರಿನ್ಸಿಪಲ್ ಮಾತಾಡ್ತಿದ್ದೀನಿ, ನಿಮ್ಮ ಮಗ ಸ್ಕೂಲ್ ಅಲ್ಲಿ ಒಂದು ಮಿಸ್ಕ್ರಿಯೇಟ್ ಮಾಡಿದ್ದಾನೆ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಏನು, ನನ್ ಮಗ ಮಿಸ್ಕ್ರಿಯೇಟ್ ಮಾಡಿದಾನ? ಏನಾಯ್ತು? ನನ್ಗೊಂದು ಸಾವಿರ ಟೆನ್ಷನ್ ಇದೆ, ಅದ್ರ ಮಧ್ಯೆ ಇದು ಅಂತ ಏನಾಯ್ತು ಅಂತ ಹೇಳಿ ಅಂತ ತಾಂಡವ್ ಹೇಳ್ತಾರೆ. ನಿಮ್ಮ ಮಗ ಇನ್ನೊಬ್ಬ ಸ್ಟೂಡೆಂಟ್ ಗೆ ಹೊಡೆದಿದ್ದಾನೆ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ತಾಂಡವ್ ಶಾಕ್ ಆಗ್ತಾರೆ. ಸರ್, ಪ್ಲೀಸ್ ಸರ್, ನೀವು ಯಾರ ಹತ್ರ ಬೇಕಾದ್ರೂ ಮಾತಾಡಿ, ಆದ್ರೆ ಅವ್ರ ಹತ್ರ ನನ್ ಬಗ್ಗೆ ಮಾತಾಡ್ಬೇಡಿ, ಅವ್ರ ಅವಶ್ಯಕತೆ ನಂಗಿಲ್ಲ ಅಂತ ಇಲ್ಲಿ ತನ್ಮಯ್ ಹೇಳ್ತಿರ್ತಾರೆ. ಆ ಕಡೆ ತಾಂಡವ್ ಲೌಡ್ ಸ್ಪೀಕರ್ ಹಾಕೊಂಡು ಕೇಳಿಸ್ಕೊತಿರ್ತಾರೆ. ಅದನ್ನ ಶ್ರೇಷ್ಠ ಕೇಳಿಸ್ಕೊಂಡು ಶಾಕ್ ಆಗ್ತಾರೆ. ನಿಮ್ಗೆ ಅಷ್ಟೊಂದು ಅರ್ಜೆಂಟ್ ಇದ್ರೆ ಆದಿ ಅಂಕಲ್ ಅಂತ ಒಬ್ರಿದ್ದಾರೆ, ಅವರು ನಮ್ಮನೇಲಿರೋರ್ಗೆಲ್ಲ ತುಂಬಾ ಕ್ಲೋಸ್, ಅವ್ರ ನಂಬರ್ ನಾನ್ ಕೊಡ್ತೀನಿ, ಬೇಕಾದ್ರೆ ಮಾತಾಡಿ, ಇವ್ರ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ಮಾತಾಡ್ಬೇಡಿ ಅಂತ ತನ್ಮಯ್ ಹೇಳ್ತಾರೆ. ಆ ಕಡೆ ತಾಂಡವ್ ಕೋಪ ಮಾಡ್ಕೊಂಡು ಕಾಲ್ ನ ಕಟ್ ಮಾಡ್ತಾರೆ. What is this Tandav? ನಿಮ್ ಮಗ ನೋಡಿದ್ರೆ ಈ ತರ ಎಲ್ಲ ಮಾತಾಡ್ತಿದಾರಲ್ಲ, ನಿಮ್ ಬದಲು ಬೇಕಾದ್ರೆ ಆದಿ ಅವ್ರ ನಂಬರ್ ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, that's really bad Tandav ಅಂತ ಶ್ರೇಷ್ಠ ಹೇಳ್ತಾರೆ. ತಾಂಡವ್ ಕೋಪದಲ್ಲಿ ಫೋನ್ ನ ಎಸ್ಬಿಡ್ತಾರೆ. ಹಾಗೆ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.